ತುಂಬ ಚೆನ್ನಾಗಿದೆ,
ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನನ್ನ ಮಗಳು ಕೂಡ ಸೂಪರ್ ಆಗಿದೆ. ಹೇಗಿದೆ ಚಿನ್ನಿ?
ಸೂಪರ್ ಆಗಿದೆ.
ಹಾಂ, ಸೂಪರ್ ಆಗಿದ್ದಾಳೆ. ಸೊ ಇವತ್ತಿನ vlog ಬಂದು ಸ್ಟಾರ್ಟ್ ಮಾಡಿಬಿಡೋಣ ಅಂತ. ಸೊ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಅಂದರೂ ಲೆವೆನ್ ತರ್ಟಿ ಆಗೋಯಿತು ಟೈಮು. ಸೊ ಇವತ್ತು ಸೋಮವಾರದ vlog ಆಗಿರುತ್ತೆ. ಬೆಳಗ್ಗೆನೇ ಎಲ್ಲ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲೇ ಸಾಕಾಗುತ್ತೆ. ಹಾಗೆ ವ್ಲಾಗ್ನ ಮಾಡ್ಕೊಬೇಕು ಅಂತ ಅನ್ಕೋತೀನಿ, ಬಟ್ ಆಗೋದಿಲ್ಲ. ನನಗೆ ಎಲ್ಲ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಹಂಗಾಗಿ ಸ್ವಲ್ಪ ಆ ವೀಡಿಯೋಸ್ ಎಲ್ಲ ಸ್ವಲ್ಪ ಗ್ಯಾಪ್ ಆಗ್ತಿದೆ ನನ್ನ ವೀಡಿಯೋಸ್ಗಳೆಲ್ಲ ಮಾಡೋದಕ್ಕೆ. ಸೊ ಖಂಡಿತ ಮುಂದೆ ನಾನು ಆಲ್ಮೋಸ್ಟ್ ನಾನು ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ ಹಾಕೋಕ್ಕೆ ಹಾಕೋದಕ್ಕೆ. ಸೊ ಇವತ್ತು ಬಂದು ನನ್ನ ತಮ್ಮನೇಲಲ್ಲಿ ನೀವು ನೋಡಿರೋ ಹಾಗೆ ಮಂಗಳವಾರ ಬಂದು Portfolio shoot ಇದೆ. ಅಂದರೆ ನಾಳೆ ನಾಳೆ Portfolio shoot ಇದೆ ನಮ್ಮ ಅಕಾಡೆಮಿಯಲ್ಲಿ. ಸೊ ನಂದು ಸರ್ಟಿಫಿಕೇಷನ್ ದಿನ. ಸೊ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಅದು ಕೆಲವೊಂದು ಪ್ರಿಪ್ರೇಷನ್ನ ಮಾಡ್ಕೋಬೇಕಾಗತ್ತೆ. ಸೊ ನಾನು ನಿಮಗೆ ಹಿಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಗೆ ಹೇಳಿಲ್ಲ, ಏನಂದರೆ ನಮಗೆ ಇದೊಂಥರ ಎಕ್ಸಾಮ್ ಇದ್ದಾಗೆ. ಸೊ ನಾವು ಇಷ್ಟು ದಿನ ನಾವು ಕೋರ್ಸ್ ಮಾಡಿದ್ದೀವಲ್ಲ, ಅದನ್ನು ನಾವು ಯಾವ ರೀತಿ ನಮ್ಮ ಟ್ಯಾಲೆಂಟ್ನ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಬಂದು ನಮಗೆ Portfolio shoot ಅಂದರೆ ಸರ್ಟಿಫಿಕೇಷನ್ ದಿನ. ನಮ್ಮ ಟ್ಯಾಲೆಂಟ್ನ ನೋಡಿ ನಾವು ಚೆನ್ನಾಗಿ ಮಾಡಿದ್ದೀವ ಇಲ್ಲ. ಇವಾಗ ಎಕ್ಸಾಂಪಲ್ಗೆ ನಾವು ಒಂದು ಟೆಂತ್ ಎಕ್ಸಾಮ್ ಬರೆದಿದ್ದೀವಿ ಅಂದರೆ ಅದು ಫೈನಲ್ ಎಕ್ಸಾಮ್ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಥರ ಇದೊಂಥರ ಎಕ್ಸಾಮ್ ಥರ ನಮಗೆ. ಸೊ ಅದಕ್ಕೆ ನಾವು ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋಬೇಕು. ಸೊ ಸ್ವಲ್ಪ ಜನ ಸೀರಿಯಲ್ ಆರ್ಟಿಸ್ಟ್ಗಳೆಲ್ಲ ಬರ್ತಾ ಇದ್ದಾರೆ. ಸೊ ಯಾರ್ಯಾರು ಬರ್ತಾರೆ ಅಂತಲೂ ತೋರಿಸ್ತೀನಿ. ಸೊ ನನ್ನ ಮಾಡೆಲ್ ಯಾರು ಅಂತಲೂ ನಿಮಗೆ ತೋರಿಸ್ತೀನಿ. ಸೊ ಅದಕ್ಕೆ ತಕ್ಕಂತೆ ಯಾವ ರೀತಿ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊ ಮಾಡ್ಕೋತಾ ಇದ್ದೀನಿ ನಾನು ಅಂತ ಕೂಡ ನಾನು ನಿಮಗೆ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾನು ಬಂದು ಮಾಡೆಲ್ ಯಾರು ಅಂತ ಸರ್ಪ್ರೈಸ್ ನಿಮಗೆ. ಸೊ ನಾಳೆ ನಿಮಗೆ Portfolio shoot ದಿನ ನಾನು ಆದಷ್ಟು ಎಷ್ಟು ವೀಡಿಯೋಸ್ನ ಆಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅಷ್ಟು ವೀಡಿಯೋಸ್ ಬರೋದಕ್ಕೆ ಡೌಟ್ ಆಗುತ್ತೆ ನನಗೆ. ಸೊ ಸಣ್ಣದು ವೀಡಿಯೋ ಆದರೂ ಓಕೆನೇ, ನಾನು ಅಷ್ಟು ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಒಂದು ನಾವೇನೋ ಕೆಲಸ ಮಾಡಿ ಶ್ರಮಪಟ್ಟು ಅದಕ್ಕೊಂದು ಏನೋ ಒಂದು ಫೈನಲ್ ಅಂತ ಸಿಗ್ತಾ ಇದೆ. ಅದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಸಿಗ್ತಾ ಇದೆ ಅಂದಾಗ ಒಂಥರ ಎಕ್ಸೈಟ್ಮೆಂಟು ಇರುತ್ತೆ, ಒಂಥರ ಖುಷಿನೂ ಇರುತ್ತೆ, ಒಂದು ಕಡೆ ಏನೋ ಒಂಥರ ನರ್ವಸ್ನೆಸ್ಸು ಅನ್ನೋದು ಇರುತ್ತೆ. ಸೊ ನನಗೂ ಹಾಗೆ ಆಗ್ತಾಯಿದೆ. ಸೊ ಪೊಲೀಸ್ ದಿನ ಚೆನ್ನಾಗೆಲ್ಲ ಬರಲಿ ಅಂತಂದ್ಬಿಟ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಮಗಳು ನೋಡಿ ಎಷ್ಟು ಒಂಥರ ಡಲ್ಲಾಗಿ ಬಿಟ್ಟಿದ್ದಾಳೆ. ಅವಳಿಗೇನೋ ನನ್ನ ನನ್ಗೆ ಇದು ಬ್ಯಾಡ್ ಲಕ್ಕೋ ಏನೋ ಗೊತ್ತಿಲ್ಲ, ನಾನು ಏನೇ ಒಂದು ವರ್ಕ್ ಇರಲಿ ಅಥವಾ ಏನೇ ಒಂದು ಪ್ರಿಪ್ರೇಷನ್ನು ಏನೋ ಒಂದು ಮಾಡ್ಕೋಬೇಕು, ಏನೋ ಒಂದು ಕೆಲಸ ಇದೆ ಇಂಪಾರ್ಟೆಂಟ್ ಅಂದಾಗೆಲ್ಲ ಅವಳು ಫುಲ್ ಡಲ್ ಆಗಿಬಿಟ್ಟಿರ್ತಾಳೆ. ಅವಳಿಗೆ ಏನೋ ಒಂದು ಹುಷಾರಿಲ್ಲ ಆ ಥರ ಆಗ್ಬಿಡುತ್ತೆ, ಒಂದು ಸ್ವಲ್ಪ ಡಲ್ ಆಗಿಬಿಟ್ಟಿದ್ದಾಳೆ ನನ್ನ ಮಗಳು. ಸೊ ಇಲ್ಲಿ ನೋಡೋಣ, ನಾಳೆ ಇವಳನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ. ಚಿನ್ನಿ Portfolio shoot ಬರ್ತೀಯ ನಾಳೆ ಮಮ್ಮಿ ಜೊತೆ?
ಹ್ಞೂ ಇದವನು ಹ್ಞೂ
ನಿಜವಾಗ್ಲೂ ಇಲ್ಲೇ ಇರು ಡ್ಯಾಡಿ ಜೊತೆ ನೀನು ಇರ್ತೀಯಾ? ಮಮ್ಮಿ ಹೋಗ್ಬಿಟ್ಟು ಬರ್ತಾಳೆ, ಇರ್ತೀಯಾ ಇರಲ್ವಾ?
ಹ್ಞೂ
ಅವಳು ಹೇಳ್ತಾಳೆ ಅಷ್ಟೇ, ಅವಳು ಇರೋದಿಲ್ಲ, ಮಮ್ಮಿ ಮಮ್ಮಿ ಅಂತ ಇರ್ತಾಳೆ. ಸುಮ್ಮನೆ ರಿಸ್ಕ್ ಬೇಡ. ಅಲ್ಲಿ ನಾನು ಇವ್ರು ಪದೇ ಪದೇ ಫೋನ್ ಮಾಡ್ತಿದ್ರು ಆಗಲ್ಲ, ಇವ್ರಿಗೂ ಬೇರೆ ವರ್ಕ್ ಇರುತ್ತಲ್ವ. ಸೊ ಹಂಗಾಗಿ ನನ್ನ ಮಗಳನ್ನೂ ಕೂಡ ನಾನು ಎತ್ಕೊಂಡು ಹೊರ್ಟೋಗ್ತೀನಿ. ಸೊ ಅಲ್ಲಿ ನನ್ನ ಕಣ್ಣು ಮುಂದೆ ಇದ್ದರೆ ಆಟ ಆಡ್ಕೊಂಡು ಹಾಗೆ ಹೀಗೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ನಾನು ಮಾಡ್ತೀನಿ. ಸೊ ಹಂಗಾಗಿ ಇವಳನ್ನೂ ಕರ್ಕೊಂಡು ಹೋಗ್ತೀನಿ. ಸೊ ಸರಿ, ನಾನು ಯಾವ ರೀತಿ ಸ್ಯಾರಿ ಉಡ್ಸ್ತೀನಿ, ಯಾವುದು ಏನು ಅಂತೆಲ್ಲ ಸರ್ಪ್ರೈಸು. ಸೊ ನಿಮ್ಗೆ ನಾಳೆ ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಮತ್ತು ನಾನು ಮಾಡೆಲ್ಗೆ ಯಾವ ಯಾವುದು ಯಾವುದೆಲ್ಲ ಜ್ಯುವೆಲರಿ ಹಾಕಬೇಕು ಮತ್ತು ಹೇರ್ ಸ್ಟೈಲ್ಸ್ ಯಾವ ರೀತಿ ಮಾಡಬೇಕು, ಅದಕ್ಕೆ ಬೇಕಾಗಿರೋ ಐಟಮ್ಸ್ನೆಲ್ಲ ನಾನು ಸ್ವಲ್ಪ ಎಲ್ಲ ಎತ್ತಿಟ್ಕೊಂಡಿದ್ದೆ. ಹಾಗೆ ಬೇರೆ ಕಡೆ ನಾನು ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡಿದ್ದೆ. ಸೊ ಎಲ್ಲನೂ ಒಂದೇ ಟೈಮ್ ನಾವು ಎಲ್ಲ ಪರ್ಚೇಸ್ ಮಾಡಬೇಕಂದ್ರೆ ಕಷ್ಟ ಆಗುತ್ತಲ್ವ. ಸೊ ಹಂಗಾಗಿ ನನ್ನ ತಂಗಿ ಹತ್ರ ಒಂದಷ್ಟು ಸೆಟ್ಗಳು, ನನ್ನ ಹತ್ರ ಒಂದಷ್ಟಿತ್ತು. ಸೊ ನನ್ನ ಫ್ರೆಂಡ್ಸ್ ಹತ್ರ ಸ್ವಲ್ಪ ಹೀಗೆ ಎಲ್ಲರ ಹತ್ರ ತೊಗೊಂಡಿದ್ದೆ, ತೊಗೊಂಡು ಇಟ್ಕೊಂಡಿದ್ದೆ. ಸೊ ಮ್ಯಾಮ್ ಹತ್ರ ಕೂಡ ಕ ಕೆಲವೊಬ್ಬರು ತೊಗೊಂಡು ರೆಂಟ್ಗೆ ತೊಗೊಂಡು ಮಾಡಿದ್ರು. ಸೊ ಈಗ ನನಗಿರೋ ಇದು ಸಿಚುವೇಶನ್ಸ್ಗೆ ನಾನು ಅದ್ರ ಮೇಲೆ ಬಜೆಟ್ ಹಾಕಿ ಇದು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಹತ್ರ ಏನಿದೆಯೋ ಅದನ್ನೇ ಮಾಡ್ತಾಯಿದ್ದೆ. ಸೊ ನನ್ನ ತಂಗಿದೆ ಟೂ ಸ್ಯಾರೀಸ್ ನಾನು ನಿಮಗೆ ತೋರಿಸಿದ್ನಲ್ವ, ಆ ಟೂ ಸ್ಯಾರೀಸ್ ಕೂಡ ನನ್ನ ತಂಗಿದೇನೆ. ಅದನ್ನು ಕೂಡ ಪ್ರೀ ಪ್ಲೇಟಿಂಗ್ ಮಾಡಬೇಕು. ಪ್ರೀ ಪ್ಲೇಟಿಂಗ್ ಎಲ್ಲ ಮಾಡ್ಕೊಬೇಕಾಗಿತ್ತು. ಅದೆಲ್ಲ ತುಂಬ ಕೆಲಸನೇ ಕೆಲಸಗಳೇ ಇತ್ತು. ಸೊ ಬೇಗ ಬೇಗ ಮುಗಿಸ್ಕೊಂಬಿಡೋಣ ಅಂತ ಹಿಂದಿನ ದಿನ ಆ್ಯಕ್ಚುಲಿ ಲೀವ್ ಕೊಟ್ಟಿದ್ದರು. ಸೊ ಹಂಗಾಗಿ ಎಲ್ಲ ಬೇಗ ಬೇಗ ಮಾಡ್ಕೋತಾ ಇದ್ದೆ. ಎರಡು ಸ್ಯಾರಿಗೆ ಲೇಸ್ ಹಾಕ್ಸ್ಕೋಬೇಕು. ಲೇಸ್ ಈಗ ಟ್ರೆಂಡಿಂಗಲ್ಲಿದೆಯಲ್ವಾ, ಸೊ ಚೆನ್ನಾಗಿರುತ್ತೆ. ಡಬಲ್ ಸ್ಯಾರಿಗೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಮತ್ತು ಟ್ರೆಂಡಿಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಯೋಚನೆ ಮಾಡಿ ಎಲ್ಲರೂ ಒಂದೇ ಥರ ಮಾಡಬೇಕು. ಸೊ ಎಲ್ಲರೂ ಲೇಸ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಸ್ಯಾರಿಗೆ ಲೇಸ್ ಹಾಕ್ಸೋಣ ಅಂತಂದ್ಬಿಟ್ಟು ಆ ಎರಡು ಸ್ಯಾರಿನೂ ತೊಗೋತಾ ಇದ್ದೆ. ಸೊ ಎರಡು ಕಾಂಬಿನೇಷನ್ ಗ್ರೀನ್ ಮತ್ತು ಪಿಂಕು ತುಂಬ ಚೆನ್ನಾಗಿರುತ್ತೆ ಡಬಲ್ ಸ್ಯಾರಿಗೆ ಅಂತಂದ್ಬಿಟ್ಟು. ಸೊ ವರ್ಕು ಕೂಡ ಸ್ವಲ್ಪ ಬ್ಲೌಸ್ ವರ್ಕು ತುಂಬ ಚೆನ್ನಾಗಿರಬೇಕು, ಗ್ರ್ಯಾಂಡಾಗಿದ್ದರೆ ಲುಕ್ ಚೆನ್ನಾಗಿ ಕೊಡುತ್ತೆ ಅಂತಂದ್ಬಿಟ್ಟು ಕೂಡ ಹೇಳಿದರು. ಸೊ ಅದನ್ನು ಕೂಡ ತೊಗೊಂಡಿದ್ದೆ. ಬೀಡ್ಸ್ ಬರುತ್ತಲ್ಲ, ಬೀಡ್ಸ್ ಹಾಕ್ಸಿದ್ರೆ ಇನ್ನೂ ಚೆನ್ನಾಗಿ ಲುಕ್ ಕೊಡ್ತಿರುತ್ತೆ, ಲುಕ್ ಬರ್ತಾಯಿತ್ತು. ಸೊ ಅವ್ರ ಹತ್ರ ಕೇಳಿದ್ದಕ್ಕೆ ಬೀಡ್ಸು ಈಗ ಹಾಕೋದಕ್ಕಾಗಲ್ಲ, ಫುಲ್ ವರ್ಕಾಗಿ ಹ್ಯಾಂಡ್ಗೆ ಹ್ಯಾಂಡ್ ಬರುತ್ತಲ್ವ, ಅದು ಚೆನ್ನಾಗಿ ವರ್ಕಾಗಿ ಬೀಡ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಂಗಾಗಿ ಸರಿ ಬೇಡ ಬಿಡು, ಲೇಸ್ ಒಂದು ಹಾಕ್ಸ್ಕೊಂಬರೋಣ ಅಂತಂದ್ಬಿಟ್ಟು ಎಲ್ಲ ಎತ್ತಿಟ್ಕೋತಾ ಇದ್ದೆ. ಸೊ ಒಂದು ಕಡೆ ಖುಷಿ ಬೇರೆ ಯಾವ ರೀತಿ ಬರುತ್ತೆ ಪೋರ್ಟ್ಫೋಲಿಯೋ ಶೂಟ್ಗೆ ಅಂತ, ಒಂದು ಕಡೆ ನರ್ವಸ್ ಬೇರೆ ಯಾವ ರೀತಿ ಅಂತ. ಸೊ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಮಗುನ ಇಟ್ಕೊಂಡೆ ನಾನೆಲ್ಲ ಮಾಡ್ಕೋಬೇಕಲ್ವ. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ನನ್ನ ಮಗಳು ಕೂಡ ಸಪೋರ್ಟ್ ಮಾಡ್ತಾಳೆ, ಜಾಸ್ತಿ ಹಠ ಮಾಡಲ್ಲ. ಸೊ ಹಂಗಾಗಿ ನನಗೆ ಯಾವ ರೀ ಯಾವುದೋ ಒಂದು ರೀತಿಲಿ ಮ್ಯಾನೇಜ್ ಆಗಿಬಿಡತ್ತೆ. ಸರಿ ಅಂತಂದ್ಬಿಟ್ಟು ಎಲ್ಲ ಎತ್ತಿಟ್ಕೋತಾ ಇದ್ದೆ. ಮತ್ತು ಕೆಲವೊಂದಷ್ಟು ಐಟಮ್ಸ್ ನಾನು ತೊಗೋಬೇಕಾಗಿತ್ತು. ಸ್ವಲ್ಪ ಬ್ಯಾಂಗಲ್ಸು, ನೋಸ್ ಪಿನ್ಸು ಈ ರೀತಿ ಎಲ್ಲ ನಾನು ಸ್ವಲ್ಪ ತೊಗೋಬೇಕಾಗಿತ್ತು. ಸೊ ಹಂಗಾಗಿ ಎಲ್ಲ ಎತ್ತಿಟ್ಕೋತಾ ಇದ್ದೆ. ನನ್ನ ಮಗಳು ನೋಡಿ ಫುಲ್ಲು ಖುಷಿಯಾಗಿ ಅವಳಿಗೆಲ್ಲಾದರೂ ಆಚೆ ಹೋಗಬೇಕು, ಶಾಪಿಂಗ್ ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ಹುಚ್ಚು, ಅದು ಕೂಡ ಅವಳು ರೆಡಿ ಆಗ್ತಾಯಿದ್ಲು. ಸೊ ಹಂಗಾಗಿ ಅವಳ ಜೊತೆ ಮಾತುಗಳಾಡ್ಕೊತ ಹೊರಡ್ತಾ ಹಾಗೆ ಟೈಲರ್ ಶಾಪ್ ಹತ್ರ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಲೇಸ್ ಹಾಕ್ತಾಯಿದ್ರು. ಸೊ ಅದು ಲೇಸ್ ಬಂದು ನಾವು ಬೊಟಿಕಲ್ಲೆಲ್ಲ ಹಾಕ್ಸಿದ್ರೆ ಅವ್ರ ಹತ್ರನೇ ಇರುತ್ತೆ, ನಾವು ಸಪ್ರೇಟ್ ತೊಗೊಂಡು ಹಾಕಿದ್ರೆ ಸ್ವಲ್ಪ ಕಮ್ಮಿ ಬೀಳುತ್ತೆ ನನ್ನ ಪ್ರಕಾರ. ಸೊ ಮ್ಯಾಚಿಂಗ್ ಸೆಂಟರ್ ಇರುತ್ತಲ್ವ, ಅವ್ರ ಹತ್ರ ಲೇಸ್ ತೊಗೊಂಡು ಈ ನೀವು ಹಾಕ್ಸಿದ್ರೆ ಅಷ್ಟೇ ಮ್ಯಾಚಿಂಗ್ ಸೆಂಟರ್ ಹತ್ರ ಲೇಸು ಸಪ್ರೇಟಾಗಿ ತೊಗೊಂಡು ಬೆ ಸಪ್ರೇಟಾಗಿ ಸ್ಟಿಚ್ ಮಾಡಿಸಿ ಸ್ವಲ್ಪ ಕಮ್ಮಿ ಬೀಳುತ್ತೆ.
ಬೋಟಿಕಲ್ಲೆಲ್ಲ ಹೋದರೆ ತುಂಬಾ ಕಾಸ್ಟ್ಲಿ ಹೇಳ್ತಾರೆ. ಸೊ ಹಂಗಾಗಿ ನಾನು ಇದೇ ಥರ ಅಂತ ಅಂದ್ಕೊಂಡೆ. ಸ್ವಲ್ಪ ನನಗೆ ಕಮ್ಮಿನೇ ಬಿತ್ತು. ಈಗ ನಾವು ಯಾವ ರೀತಿ ಡಿಸೈನ್ ನೋಡ್ತೀವೋ ಅದ್ರ ಮೇಲೇ ಡಿಪೆಂಡು.
ಸೊ ಇವಾಗಲೇ ಇಷ್ಟೊತ್ತಾಯಿತು ಬರೋಷ್ಟರಲ್ಲಿ ಫುಲ್ ಟಯರ್ಡ್ ಆಗೋಗಿದೆ. ನನ್ನ ಮಗಳು ಕೂಡ ಫುಲ್ ಟಯರ್ಡಾಗಿ ಹೋಗಿದ್ಲು. ಸರಿ ಅಂತ ಹೋಗಿ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾಳೆ. ಸೊ ನಾನು ಶಾಪಿಂಗ್ ಎಲ್ಲ ಮುಗೀತು, ಸಿಕ್ಕಾಪಟ್ಟೆ ಟಯರ್ಡಾಗೋಗಿದೆ. ಸೊ ಅಲ್ಲಿ ಇಲ್ಲಿ ಓಡಾಡಿ ಅದು ಇದು ಅಂತ ಅಂದಿನೇ ಸಖತ್ ರಿಸ್ಕ್ ಆಗೋಯ್ತು. ಯಾವಾಗ ಮುಗಿಯುತ್ತಪ್ಪ ಅನಿಸ್ತಾ ಇದೆ, ಆ ಮಟ್ಟಕ್ಕೆ ಟಯರ್ಡಾಗಿಬಿಟ್ಟಿದೆ. ನೋಡಿ, ನಾನು ನಿಮಗೆ ಬೆಳಗ್ಗೆ ಹೇಳಿದ್ನಲ್ವ ಸ್ಯಾರಿ ಅಂತ, ಲೇಸ್ ಅಂತ ಹೇಳಿದ್ನಲ್ವ ನಿಮಗೆ. ನೋಡಿ ಈ ಥರ ಈ ಥರ ಲೇಸು, ಲೇಸ್ ವರ್ಕ್ ಮಾಡಿಸೋದು ಈ ಥರನೇ. ಸರಿ ಅಂತ ನನ್ನ ಮಗಳಿಗೆ ಒಂದು ಜೊತೆ ಬಟ್ಟೆ ತಂದೆ. ನೋಡಿ ಹೇಗಿದೆ. ಬಂದು ಪ್ಯಾಂಟ್.
ಮತ್ತು ನಮ್ಮದು ಔಟ್ಫಿಟ್ ಬಂದು ಬ್ಲ್ಯಾಕೇ ಇರಬೇಕಾಗಿತ್ತು. ಸೊ ನಾನು ನಿಮಗೆ ಸ್ಕರ್ಟ್ ಹೇಳಿದ್ನಲ್ವ ನಿಮಗೆ, so top single top gown type ತೊಗೋಬೇಕು ಅಂತ ಹೇಳಿದರು ಎಲ್ಲರೂ ಒಂದೇ ಥರ ಅಂತ. ಸೊ ಹಂಗಾಗಿ ಅದನ್ನು ಕೂಡ ತೊಗೋಬೇಕು ಅಂತ ಹೋದ್ವಿ. ಸೊ ನಾನು ಈ ಥರ ನೋಡಿ ನಿಮಗೆ ಈ ಥರ ತೋರಿಸ್ತಿದ್ದೀನಲ್ಲ, ಬ್ಲ್ಯಾಕ್ ಕಲರ್ ಈ ಥರ ತೊಗೊಂಡಿದ್ದೀನಿ. ಇದು ಕಾಟನ್ನು, ಸೊ ಸ್ವಲ್ಪ ಐರನ್ ಮಾಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಥರ ತೊಗೊಂಡೆ. ಹಾಗೆಯೇ ನನ್ನ ಮಗಳು ಕೂಡ ಒಂದು ಜೊತೆ ಬಟ್ಟೆ ತೊಗೊಂಡೆ. ಸೊ ಅವಳು ಕೇಳ್ತಾ ಇದ್ಲು ಬೇಕು ಅಂತ. ಸೊ ಅದಕ್ಕೆ ಮ್ಯಾಚಿಂಗು ಇಯರಿಂಗ್ಸ್ ತೊಗೊಂಡೆ. ಸ್ಮಾಲ್, ಯಾವಾಗೂ ಗೋಲ್ಡೇ ಹಾಕ್ಕೊಂಡು ಹೋಗ್ತೀನಲ್ವ, ಸೊ ಹಂಗಾಗಿ ಅದು ಬ್ಲ್ಯಾಕ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಹಂಗಾಗಿ ಅದೊಂದು ತೊಗೊಂಡೆ. ಸೊ ಸರಿ ಅಂತ ಅಂದ್ಬಿಟ್ಟು ಹೀಗೆ ಕುತ್ಕೊಂಡ್ರೆ ಆಗಲ್ಲ ಅಂತ ನಿಜವಾಗ್ಲೂ ಹೇಳ್ತೀನಿ, ರೆಸ್ಟೇ ಇಲ್ಲ, ಫುಲ್ಲು ಇದಾಗೋಯ್ತು. ಸೊ ಫಸ್ಟು ಸ್ಯಾರಿ ಪ್ರೀಪ್ಲೇಟಿಂಗ್ಗೆ ಮೇಯ್ನ್ ಇದು ಇರೋದು. ಈ ಸ್ಯಾರಿ ಅಂದರೆ ಡಬಲ್ ಸ್ಯಾರಿಗೆ ಮೇಯ್ನ್ ಪ್ರೀಪ್ಲೇಟಿಂಗೇ ಇರೋದು. ಸರಿ, ಪ್ರೀಪ್ಲೇಟಿಂಗ್ ಬೇಗ ಮುಗಿಸ್ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬೇಗ ನಾನು ಅಳತೆ ಎಲ್ಲ ತೊಗೊಂಡು ನೀಟಾಗಿ ಮಾಡ್ಕೋತಾ ಇದ್ದೆ. ಇದರಲ್ಲಿ ಡ್ರೇಪಿಂಗ್ ತುಂಬಾ ಈಸಿ ಇದೆ, ಬಟ್ ಐರನಿಂಗ್ ಮತ್ತು ಪ್ರೀಪ್ಲೇಟಿಂಗ್ ಸ್ವಲ್ಪ ಟಫ್ ಇದೆ. ಇದನ್ನು ಮಾಡ್ಕೊಳ್ಳೋದೇ ತುಂಬ ಕಷ್ಟ. ಇದು ನನಗೆ ನಿಜವಾಗ್ಲೂ ಹೇಳ್ತೀನಿ, two and half three hours ಹಿಡೀತು ನನಗೆ. ಅಷ್ಟು ರಿಸ್ಕ್ ಆಗೋಯ್ತು. ನನ್ನ ಮಗಳನ್ನ ಅಲ್ಲಿಂದ ಬಂದು ಅವಳಿಗೆ ಊಟ ಮಾಡಿಸಿ ಮಲಗಿಸಿ ಮತ್ತು ನಾನು ಇದನ್ನು ಇಟ್ಕೊಂಡ್ಬಿಟ್ಟೆ. ಬೇಗ ನಾನು ಸರಿಯಾಗಿ ಊಟನೂ ಕೂಡ ಮಾಡಲಿಲ್ಲ ಅಷ್ಟೊಂದು. ಅಂದರೆ ನಾಳೆ ಏನಾದರೂ ಇದೆ ಇಂಪಾರ್ಟೆಂಟು ಅಂದಾಗ ಟೆನ್ಷನ್ ಇದ್ದೇ ಇರುತ್ತಲ್ವ, ಅದು ಮುಗಿಯೋವರೆಗೂ ಹಾಗೇ ಇರುತ್ತೆ. ಸೊ ಸರಿ ಬೇಗ ಕಂಪ್ಲೀಟ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಾ ಇದ್ದೆ. ಸರಿ, ನಾನು ನೈಟ್ಗೂ ಅಡುಗೆ ಕೂಡ ಮಾಡಬೇಕಾಗಿತ್ತು, ಏನೂ ಪ್ರಿಪೇರೇ ಆಗಿರಲಿಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರಿಗೂ ಕಾಲ್ ಮಾಡಿ ಹೇಳ್ದೆ, ಏನು ಮಾಡಲಿ, ಮಾಡಲಾ ಬೇಡವಾ, ಈ ಥರ ರಿಸ್ಕ್ ಇದೆ ಅಂತ, ಏನಾದರೂ ತರಬೇಕಾ ಅಂತಂದರು. ಇನ್ನು ಏನಾದರೂ ಔಟ್ಸೈಡ್ ತಂದ್ರೂ ತಿನ್ನೋದಕ್ಕೂ ಆಗೋದಿಲ್ಲ, ಅದು ಒನ್ ಟೈಮ್ ಅಷ್ಟೇ. ತಿರ್ಗಾ ಬೆಳಗ್ಗೆಗೆ ನಾನು ತಿರ್ಗಾ ಇವರಿಗೆ ಸಾಂಬಾರೇ ಮಾಡಬೇಕು, ನಮ್ಮ ಮನೆಯವ್ರಿಗೆ ಟಿಫನ್ ಅಷ್ಟು ತಿನ್ನಲ್ಲ. ಸೊ ಹಂಗಾಗಿ ನೈಟ್ದೇನಾದರೂ ಇದ್ದರೆ ಬೆಳಗ್ಗೆ ನನಗೆ ಅಷ್ಟೊತ್ತಿಗೆ ಹೋಗಬೇಕು ಅಂದರೆ ಕಷ್ಟ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ಏನಾದ್ರು ಮಾಡಿಕ್ಬಿಟ್ರೆ ನನಗೆ ರಿಸ್ಕ್ ಇರಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಸರಿ ಅಂತ ಅದೆಲ್ಲ ಪಿನ್ನೆಲ್ಲ ಮಾಡಿ ಮೆಷರ್ಮೆಂಟೆಲ್ಲ ತೊಗೊಂಡು ನೀಟಾಗಿ ಐರನ್ ಮಾಡ್ಕೋತಾ ಇದ್ದೆ.
ಇನ್ನೊಂದು, ನಾವು ಎಷ್ಟು ನೀಟಾಗಿ ಪ್ರೀಪ್ಲೇಟಿಂಗ್ ಮಾಡ್ಕೊಂಡು ಹೋಗ್ತೀವೋ ಅಲ್ಲಿ ಎಷ್ಟು ಈಸಿ ಆಗುತ್ತೆ. ನನಗೆ ಎಲ್ಲರೂ ಬಂದಿದ್ದಾಗ ಬೇಗ ಬೇಗ ಆಗಬೇಕು ಅಂದಾಗ ಆಗಲ್ಲ. ಸೊ ನನ್ನ ಮಗಳನ್ನೂ ಕರ್ಕೊಂಡು ಹೋಗೋದ್ರಿಂದ ನಾನು ಸೊ ಆಲ್ಮೋಸ್ಟ್ ನಾನೆಲ್ಲ ಮೈಂಡಲ್ಲಿ ನಾನು ಕ್ಲೀನಾಗಿ ಪ್ರಿಪೇರ್ ಆಗಿ ಹೋದ್ರೇ, ಇಲ್ಲಾಂದರೆ ಕಷ್ಟ ಆಗಿಬಿಡತ್ತೆ. ಅದಕ್ಕೇ ನಾನೆಲ್ಲ ಪಕ್ಕ ಪ್ರಿಪೇರ್ ಆಗ್ತಾಯಿದ್ದೆ. ಸೊ ಒಂದು ಮಿಸ್ ಆದರೂ ನನಗೆ ಪ್ರಾಬ್ಲಮ್ ಆಗಿಬಿಡತ್ತೆ. ಸೊ ಅಲ್ಲಿ ಯಾರೂ ಕೊಡಲ್ಲ, ಪ್ರತಿಯೊಂದು ನಾವೇ ತೊಗೊಂಡೋಗ್ಬೇಕಾಗತ್ತೆ. ಸೊ ಅವ್ರು ಮ್ಯಾಮ್ ಮೊದಲೇ ಹೇಳಿದರು, ಸೊ ಪೋರ್ಟ್ಫೋಲಿಯೋ ಶೂಟ್ಗೆ ಸ್ವಲ್ಪ ಮೇಕಪ್ ಐಟಮ್ಸ್ ಮಾತ್ರ ಕೊಡ್ತಾರೆ, ಇನ್ನೆಲ್ಲ ಪ್ರತಿಯೊಂದು ನಾವೇ ತೊಗೊಂಡೋಗ್ಬೇಕಾಗತ್ತೆ. ಸೊ ಏನು ಮಿಸ್ ಆದರೂ ನನಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ಪ್ರತಿಯೊಂದು ನೆನ್ಪಿಟ್ಕೊಂಡು ನೆನ್ಪಿಟ್ಕೊಂಡು ಮೆನ್ಷನ್ ಮಾಡ್ಕೊಂಡು ಮೆನ್ಷನ್ ಮಾಡ್ಕೊಂಡು ಹಾಕೋತಾ ಇದ್ದೆ. ಸೊ ಸ್ಯಾರಿ ಪ್ರೀಪ್ಲೇಟಿಂಗು ಆಯಿತು. ನಿಜವಾಗ್ಲೂ ಹೇಳ್ತೀನಿ, ಇದನ್ನು ಮಾಡೋಷ್ಟರಲ್ಲಿ two two and half hours ಮೇಲೇ ತೊಗೊಂತು. ಸಖತ್ ರಿಸ್ಕು, ಬಟ್ ಔಟ್ಲುಕ್ ಮಾತ್ರ ಸಖತ್ತಾಗಿ ಬಂತು. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮಗೆ ತೋರಿಸ್ತೀನಿ, ಅಪ್ಲೋಡ್ ಮಾಡ್ತೀನಿ. ಹಾಗೆ ನನ್ನ ಜ್ಯುವೆಲರಿ ಮತ್ತು ಏನೇನು ಅದಕ್ಕೆ ಏನೇನು ಬೇಕು, ಬ್ಯಾಂಗಲ್ಸು, ಮಾಂಗ್ ಟಿಕ್ಕ, ಪಾ ಇದು ಏನಪ್ಪ ಡಾಬು, ಈ ಥರ ಪ್ರತಿಯೊಂದು ಮೆನ್ಷನ್ ಮಾಡ್ಕೊಂಡು ಮೆನ್ಷನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದೆಲ್ಲ ನನಗೆ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಎಲ್ಲ ಪ್ರತಿಯೊಂದು ಬ್ಯಾಗಲ್ಲಿ ಎತ್ತಿಟ್ಕೋತಾ ಇದ್ದೆ. ಸೊ ಟೂಲ್ಸು ಎಲ್ಲ ಬೇಕಾಗತ್ತಲ್ವ ಹೇರ್ ಸ್ಟೈಲ್ಗೆ, ಎಕ್ಸ್ಟೆನ್ಷನ್ನು ಮತ್ತು ಎಕ್ಸ್ಟ್ರಾ ಹೇರು ಮತ್ತು ಬ್ರೋಚಸ್ಸು, ಇದೆಲ್ಲ ಈ ರೀತಿ ಎಲ್ಲ ಪ್ರತಿಯೊಂದು ನೋಸ್ ಪಿನ್ನಿಂದ ಹಿಡಿದು ಸ್ಟಿಕ್ಕರಿಂದ ಹಿಡಿದು ಮತ್ತು ಪಿನ್ಸಿಂದ ಹಿಡಿದು ಪ್ರತಿಯೊಂದು ಎತ್ತಿಟ್ಕೋತಾ ಇದ್ದೆ. ಯಾಕಂದರೆ ಅಲ್ಲಿ ಸೀರಿಯಲ್ ಆರ್ಟಿಸ್ಟು ಎಲ್ಲ ಬರೋದ್ರಿಂದ ಸೊ ಅವ್ರವ್ರು ಅವ್ರ ಇದರಲ್ಲೇ ಬ್ಯುಸಿ ಆಗೋಗಿರ್ತಾರೆ. ಸೊ ಏನು ಮಿಸ್ ಆಗಬಾರ್ದು, ನಿಮ್ಮ ಹತ್ರ ಏನೇನಿದೆಯೋ ಅದೆಲ್ಲ ತೊಗೊಂಡು ಬಂದಿರಿ, ಸೊ ಅಲ್ಲಿ ಪ್ರಾಬ್ಲಮ್ ಆಗಬಾರ್ದು ಅಂತ ಅಂದ್ಬಿಟ್ಟು ಮ್ಯಾಮ್ ಮೊದಲೇ ಹೇಳಿದರು. ಹಾಗಾಗಿ ಸರಿ ಎಲ್ಲ ತೊಗೊಂಡೋಗ್ಬಿಟ್ರೆ ನನಗೆ ರಿಸ್ಕ್ ಇರಲ್ಲ ಅಂತಂದ್ಬಿಟ್ಟು ಪ್ರತಿಯೊಂದು ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಎತ್ತಿಟ್ಕೋತಾ ಇದ್ದೆ. ಸೊ ಎಲ್ಲ ಸರಿ ಅಂತ ಅಡುಗೆ ಮಾಡಿಬಿಡೋಣ, ನಮ್ಮ ಹಸ್ಬೆಂಡ್ ಬರೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಡುಗೆ ಮಾಡಿಬಿಡೋಣ ಅಂತ ಪ್ರಿಪೇರ್ ಆಗ್ತಾಯಿದ್ದೆ. ಸೊ ನಾನು ಸಿಂಪಲ್ಲಾಗಿ ಕಾಶಿ ಸೊಪ್ಪಿತ್ತು, ಕಾಶಿ ಸೊಪ್ಪು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ ನಾನು, ಮಾಡಲಾ ಬೇಡವಾ ಅಂತ ಕೇಳಿದೆ. ಆಮೇಲೂ ನನಗೆ ಸಮಾಧಾನ ಆಗಲಿಲ್ಲ. ಸೊ ಬೆಳಗ್ಗೆ ಆದರೂ ನನಗೆ ಕಷ್ಟ ಆಗುತ್ತೆ, ಮಾಡಬೇಡ ಅಂತಂದ್ಬಿಟ್ಟು ಚಟ್ನಿ ಮಾಡೋಣ ಸಿಂಪಲ್ಲಾಗಿ, ನಮ್ಮ ಮನೆಯವ್ರಿಗೂ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನೀವು ಒಂದು ಸಲ ಟ್ರೈ ಮಾಡಿ. ಇನ್ನೊಂದು ಕಾಶಿ ಸೊಪ್ಪು ತುಂಬಾ ಒಳ್ಳೆಯದು ಹೆಲ್ತ್ಗೆ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಸೊ ಇಲ್ಲಿ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ದೇ ತೋಟ ಇದೆ, ಅಲ್ಲಿಂದ ಕಿತ್ಕೊಂಬಂದಿದ್ರು ಕಾಶಿ ಸೊಪ್ಪು. ಸೊ ಇವ್ರು ನಮ್ಮನೆಯವ್ರಿಗೆ ತುಂಬ ಇಷ್ಟ, ಒಂಥರ ಅದು ಸ್ವಲ್ಪ ಕಹಿ ಥರ ಇರುತ್ತಲ್ವ, ಸೊ ಅದು ಒಂದು ಸ್ವಲ್ಪ ಖಾರ ಹುಳಿ ಎಲ್ಲ ಹಾಕಿದಾಗ ತುಂಬ ರುಚಿಯಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಹೆಲ್ತ್ಗೂ ಒಳ್ಳೆಯದು ಮತ್ತು ಟೇಸ್ಟ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಎಷ್ಟು ಸೊಪ್ಪು ಇದು, ನಾನು ಇದನ್ನೇ ಕಾಶಿ ಸೊಪ್ಪು ಅಂತ ಸ್ವಲ್ಪ ಇನ್ನೊಂದೇನೋ ಹೇಳ್ತಾರೆ, ಅದ್ರ ಹೆಸ್ರು ನನಗೆ ಗೊತ್ತಾಗ್ತಾ ಇಲ್ಲ, ಬರ್ತಿಲ್ಲ ಬಾಯಿಗೆ. ಕಾಶಿ ಸೊಪ್ಪು ಅಂತಲೇ ಹೇಳೋದು ನಮ್ಮ ಕಡೆ. ಸೊ ಹಂಗಾಗಿ ಇದು ಬಾಣಂತಿಯರಿಗೆ ಅಂತೂ ಸಿಕ್ಕಾಪಟ್ಟೆ ಒಳ್ಳೆಯದು, ತುಂಬ ಹೀಟು ಬಾಡಿಗೆ. ಸೊ ತುಂಬ ಕೋಲ್ಡ್ ಮೈ ಇದ್ದಾಗ ಈ ಥರ ಚಳಿಗಾಲದಲ್ಲೆಲ್ಲ ಈ ಥರ ಹೀಟು ಹೀಟ್ ಐಟಮ್ಸ್ನು ಅಥವಾ ಹೀಟ್ ಪದಾರ್ಥಗಳನ್ನ ನಾವು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಇದಕ್ಕೆ ಏನೇನು ಬೇಕು ಅಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಚಿಕ್ಕ ಟೊಮೆಟೊ, ಜೀರಿಗೆ, ಹುಣಸೆಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟೆಲ್ಲ ಬೇಕಾಗುತ್ತೆ. ಸೊ ಸರಿ ಅಂತ ಬೇಗ ಮಾಡ್ಕೊಂಬಿಡೋಣ ನಮ್ಮ ಮನೆಯವ್ರು ಬರೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ಎಲ್ಲ ನಾನು ಪ್ರಿಪೇರ್ ಆಗ್ತಾಯಿದ್ದೆ. ಮತ್ತು ಇದಕ್ಕೆ ಮುದ್ದೆ, ಚಪಾತಿ ಮತ್ತು ಬಿಸಿ ಬಿಸಿ ಅನ್ನಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಈ ಹಳ್ಳಿಗಳ ಕಡೆ ತೋಟಗಳಲ್ಲೆಲ್ಲ ಇನ್ನೂ ವೆರೈಟಿ ವೆರೈಟಿ ಸೊಪ್ಪುಗಳೆಲ್ಲ ಸಿಗ್ತಾ ಇರುತ್ತೆ. ಅದು ಕೆಲವೊಂದು ನನಗೆ ಹೆಸರುಗಳೇ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಮೊದಲು ನನಗೆ. ಆಮೇಲೆ ನನಗೆ ಇವಾಗ ಇವಾಗ ಒಂದೊಂದೇ ಗೊತ್ತಾಗ್ತಿರೋದು. ನನಗೆ ಯಾವ ಸೊಪ್ಪು ಏನು ಅಂತ ಕಂಡುಹಿಡಿಯೋಕ್ಕೆ ಬರ್ತಾ ಇರಲಿಲ್ಲ, ಆ ಥರ ಇದ್ದಿದ್ದು. ಅಂದರೆ ನಾರ್ಮಲಾಗಿ ಅಂಗಡಿಗಳಲ್ಲೆಲ್ಲ ಸಿಗುತ್ತಲ್ಲ ಆ ಸೊಪ್ಪೆಲ್ಲ ಕಂಡುಹಿಡಿತೀನಿ, ಬಟ್ ಈ ತೋಟದ ಸೊಪ್ಪು ಎಲ್ಲ ಇರುತ್ತಲ್ವ, ಆ ಥರ ಸೊಪ್ಪು, ಕೆರೆಯಲ್ಲೇ ಕೆರೆ ಸೊಪ್ಪು ಅಂತ ಇದೇನೇನೋ ಹೇಳ್ತಾರಲ್ವ, ಅದೆಲ್ಲ ನನಗೆ ಇನ್ನೂ ಕಂಡುಹಿಡಿಯೋಕ್ಕೆ ಬರಲ್ಲ. ಒಂದು ಸ್ವಲ್ಪ ಸ್ವಲ್ಪ ನಮ್ಮ ಅತ್ತೆ ಜೊತೆಗೆ ಅವರು ಸೊಪ್ಪೆಲ್ಲ ಕೀಳೋದ್ರಲ್ಲಿ ಅದರಲ್ಲೆಲ್ಲ ಸ್ವಲ್ಪ ಎಕ್ಸ್ಪರ್ಟು. ಸೊ ಅವ್ರ ಜೊತೆಗೆ ಹೋಗಿ ಸ್ವಲ್ಪ ಅಲ್ಪ ಸ್ವಲ್ಪ ನನಗೆ ಗೊತ್ತು ಅದ್ರ ಬಗ್ಗೆ ಗೊತ್ತಷ್ಟೇ. ಇನ್ನು ನಮ್ಮ ಹಸ್ಬೆಂಡ್ ಚೆನ್ನಾಗಿ ಕಂಡುಹಿಡಿತಾರೆ, ಅವ್ರಿಗೆ ಅದ್ರ ಬಗ್ಗೆ ಚೆನ್ನಾಗಿ ಐಡಿಯಾ ಇದೆ. ಸರಿ ಅಂತ ಬೇಗ ಮಾಡ್ಕೊಂಬಿಡೋಣ, ನನಗೆ ಕೆಲಸಗಳು ಜಾಸ್ತಿ ಇದೆ. ಇನ್ನೂ ಸ್ವಲ್ಪ ನಾನು ಐಟಮ್ಸ್ನೆಲ್ಲ ಎತ್ತಿಟ್ಕೊಳ್ಳೋದು ಸ್ವಲ್ಪ ಪೆಂಡಿಂಗ್ ಇತ್ತು.
ಇದು ಬಾಣಲಿ ಇಟ್ಟಿದ್ದೀನಿ, ಈಗ ಎಣ್ಣೆ ಹಾಕೋತಾ ಇದ್ದೀನಿ.
ಮೇಯ್ನ್ ಫಸ್ಟ್ ಅಡುಗೆ ಅಲ್ವಾ, ಅಡುಗೆ ಒಂದು ಮಾಡಿ ಮುಗಿಸ್ಬಿಟ್ರೆ ಅವ್ರು ಬಂದು ಊಟ ಮಾಡ್ಕೋತಾರೆ. ಊಟನೇ ರೆಡಿ ಇಲ್ಲ ಅಂದರೆ ಸುಮ್ಮನೆ ಮೈಂಡ್ ಹಾಳಾಗುತ್ತೆ. ಅವರು ಅಲ್ಲಿ ಆಫೀಸಿಂದ ಬಂದು ಏನೂ ರೆಡಿ ಇಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಬೇಗ ಅಡುಗೆ ಮಾಡೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೆ.
ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ ಫಸ್ಟು.
ಇಲ್ಲಿ ನಾನೊಂದು ಬಾಣಲೆ ಇಟ್ಬಿಟ್ಟು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ನಾನು ನಿಮಗೆ ಏನೇನು ಅಂತ ಹೇಳಿದ್ದೀನಲ್ವ, ಸಿಂಪಲಾಗಿ ಚಟ್ನಿ ಯಾವ ರೀತಿ ಮಾಡ್ತೀನಿ ನೋಡಿ.
ಅದು ಬಿಸಿ ಆದಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಟೊಮೆಟೊ, ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು.
ಸೊ ಅದಕ್ಕೆ ನಾನು ಒಂದು ಎಕ್ಸ್ಟ್ರಾ ಟೊಮೆಟೊ ತೊಗೊಂಡಿದ್ದೀನಿ ಅಷ್ಟೇ. ಇದು ಸ್ವಲ್ಪ ಕಹಿ ಇರುತ್ತೆ ಕಾಶಿ ಸೊಪ್ಪು, ಹಂಗಾಗಿ ಸ್ವಲ್ಪ ಹುಳಿ ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿದಷ್ಟು ಅಲ್ಲಿ ಅದರಲ್ಲಿರೋ ಕಹಿ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ.
ಕರಿಬೇವೆಲ್ಲ ಆಪ್ಷನಲ್ಲು. ನಾನು ಕರಿಬೇವು ಆಲ್ಮೋಸ್ಟ್ ಎಲ್ಲದಕ್ಕೂ ಹಾಕ್ತಾ ಇರ್ತೀನಿ, ಯಾಕಂದರೆ ಹೇರ್ಗೆ ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು.
ಸೊ ಹಂಗಾಗಿ
ಹಾಗೆ ಅಂತೂ ನಾವು ತಿನ್ನೋದಿಲ್ಲ, ಸಪ್ರೇಟ್ ಸೈಡ್ ಇಡ್ತಾ ಇರ್ತೀವಿ. ಸೊ ಹಂಗಾಗಿ ಈ ಥರ ಹಾಕ್ಕೊಂಡ್ಬಿಡ್ತೀನಿ ನಾನು. ಇದನ್ನೆಲ್ಲ ಫುಲ್ಲು ನಾನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಎಲ್ಲ ಕಲರೆಲ್ಲ ಚೇಂಜ್ ಆಗಬೇಕು. ಚೇಂಜ್ ಆಗಿ ಸೊ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅದುವರೆಗೂ ನೀಟಾಗಿ ಫ್ರೈ ಮಾಡ್ಕೋತಾ ಇರಬೇಕು. ಸೊ ನಾನು ಹೀಗೇನೆ ಏನಾದರೂ ಟೈಮ್ ಇಲ್ಲ ಅಂದಾಗ ಏನಾದರೂ ಯಾವಾಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಸಿಂಪಲ್ಲಾಗಿರೋದನ್ನ ನಾನು ಮಾಡ್ಕೊಂಡು ಬಿಡ್ತೀನಿ. ಆ ಥರ ಸಿಂಪಲ್ಲಾಗಿ ಮಾಡೋದೇ ತುಂಬ ರುಚಿಯಾಗಿ ಬರುತ್ತೆ ಅಲ್ವಾ. ಅದೇನೋ ಎಷ್ಟು ಕಷ್ಟಪಟ್ಟು ಇದೆಲ್ಲ ಮಾಡಿದಾಗ ತುಂಬ ಟೈಮ್ ಇಟ್ಕೊಂಡು ಹಿಡಿದಾಗ ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ಸೊ ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಆಗಬೇಕು ಅಂತಂದ್ಬಿಟ್ಟು ಏನೋ ಒಂದು ಏನೋ ಒಂದು ಮಾಡೋಣ ಆ ಟೈಮ್ಗೆ ಅಂತ ಮಾಡ್ತಿರ್ತೀವಲ್ಲ, ಅದು ಎಷ್ಟು ಚೆನ್ನಾಗಿ ಬರುತ್ತೆ, ಅದೇ ಅಂತ ಅದೊಂಥರ ಚೆನ್ನಾಗಿರುತ್ತೆ. ಸರಿ ಅಂತಂದ್ಬಿಟ್ಟು ಲಾಸ್ಟ್ಗೆ ನಾನು ಟೊಮೆಟೊ ಸೇರಿಸ್ಕೊಂಡು ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಸೊ ಈಗಂತೂ ನನಗೆ Portfolio shoot ಒಂದು ಮುಗಿದ್ಬಿಟ್ರೆ ನನಗೆ ಆಲ್ಮೋಸ್ಟು ಎಲ್ಲ ಕ್ಲಾಸಸ್ ಮುಗ್ದಂಗೆ. ಇನ್ನು ಸ್ವಲ್ಪ ಪ್ರಾಕ್ಟೀಸ್ ಇರುತ್ತೆ, ಆಮೇಲೆ ಬ್ಯೂಟಿಷಿಯನ್ ಸ್ಟಾರ್ಟ್ ಆಗುತ್ತೆ ನನಗೆ. ಸೊ ಹಂಗಾಗಿ ನಾನು ಅಲ್ಲಿ ಇಲ್ಲಿ ಸ್ವಲ್ಪ ಮ್ಯಾನೇಜ್ ಮಾಡೋದಕ್ಕೆ ಕಷ್ಟನೇ ಆಗ್ತಾಯಿದೆ. ಸೊ ಬೆಳಗ್ಗೆ ಹೋದರೆ ನಾನು ಬರೋದೇ ಸಾಯಂಕಾಲ ಅಲ್ವ, ಸಾಯಂಕಾಲ ಬಂದು ಮನೇಲಿ ನೋಡಿಕೊಂಡು ಮಗುನೂ ನೋಡ್ಕೋಬೇಕಾಗತ್ತೆ, ಮಗುನೂ ಕೂಡ ಟಯರ್ಡ್ ಆಗಿರ್ತಾಳೆ. ಸೊ ಹಂಗಾಗಿ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ ನಾನು. ಸೊ ಹಂಗಾಗಿ ಯಾವುದಕ್ಕೂ ನನಗೆ ಟೈಮ್ ಕೊಡೋದಕ್ಕಾಗ್ತಿಲ್ಲ. ಈ ವಿಡಿಯೋ ಬಂದು ಯಾವಾಗೂ ಅಪ್ಲೋಡ್ ಮಾಡಬೇಕಾಗಿತ್ತು, ತುಂಬ ಡಿಲೇನೇ ಆಗೋಯಿತು, ಎಷ್ಟು ದಿನ ಆಗೋಯಿತು ನಾನು ಅಪ್ಲೋಡ್ ಮಾಡೋಕ್ಕೆ. ಆ್ಯಕ್ಚುಲಿ ಒನ್ ವೀಕ್, ಹಾಂ ಒನ್ ವೀಕ್ ಮೇಲೇ ಆಗೋಗಿದೆ ಆ್ಯಕ್ಚುಲಿ. ಪ್ರಿಪ್ರೇಷನ್ ವ್ಲಾಗ್ನ ಈಗ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಸಾರಿ ಅದಕ್ಕೆ. ಸೊ ನನಗೆ ಯಾವಾಗ ಟೈಮ್ ಆಗುತ್ತಾ ಆವಾಗ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಆಗೋದಿಲ್ಲ, ತುಂಬ ಕಷ್ಟ ಆಗಿಬಿಡತ್ತೆ. ಸೊ ಹಂಗಾಗಿ ಎಲ್ಲದನ್ನು ಪ್ರತಿಯೊಂದು ನೋಡ್ಕೋಬೇಕು, ಪ್ರತಿಯೊಂದು ಮ್ಯಾನೇಜ್ ಮಾಡಬೇಕಲ್ವಾ, ಅದಕ್ಕೋಸ್ಕರ. ನೋಡಿ ಸೊಪ್ಪು ಎಷ್ಟು ತೋರಿಸ್ತಾ ಇದೆ, ಎಷ್ಟಿದೆ ಅಂತ ತೋರಿಸ್ತಾ ಇದೆ. ಸೊ ಬಾಣಲಿಯಲ್ಲಿ ಹಾಕಿ ನೀಟಾಗಿ ಅದೆಲ್ಲ ಫ್ರೈ ಆದಮೇಲೆ ನೋಡಿ ಎಷ್ಟೇ ಎಷ್ಟು ಆಗೋಗಿದೆ ನೋಡಿ, ಇಷ್ಟೇ ಆಗೋದು. ಆ ಸೊಪ್ಪು ನೋಡಿದಾಗ ಅಷ್ಟು ಕಾಣಿಸುತ್ತೆ. ಇದನ್ನೆಲ್ಲ ನೀಟಾಗಿ ಆ ಸ್ಮೆಲ್ಲೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಎಷ್ಟು ಫ್ರೈ ಆಗುತ್ತೋ ಅಷ್ಟು ಟೇಸ್ಟಾಗಿರುತ್ತೆ. ಅದನ್ನ ಬಿಸಿ ಆರಕ್ಕಿಟ್ಟಿದ್ದೆ, ಅದು ಆರಾದಮೇಲೆ ಅದನ್ನು ರುಬ್ಕೋತಾ ಇದ್ದೀನಿ. ಅದು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ನಾವು ಬೇಳೆ ಸಾರು ಕೂಡ ಮಾಡ್ಕೋಬೋದು. ಅಂದರೆ ಸೊಪ್ಪು ಸಾರು ಅಂದರೆ ಕೆಲವರು ಬೇಳೆ ಉಪಯೋಗಿಸಿ ಮಾಡ್ತಾರೆ, ಆ ಥರನೂ ಕಾ ಮಾಡ್ಬೋದು. ಇದು ಬಂದು ಚಟ್ನಿ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಜೀರಿಗೆ ಹುಣಸೆಹಣ್ಣೆಲ್ಲ ಹಾಕ್ಕೊಂಡಿರ್ತೀನಿ. ಇಲ್ಲಿ ನಾನು ಮತ್ತೆ ಅದು ರುಬ್ಕೊಂಡಾದಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ನಾರ್ಮಲಾಗಿ ಒಗ್ಗರಣೆಗೆ ಏನೇನು ಹಾಕ್ತಾರೋ ಅದು, ಮತ್ತು ಒಣಗಿರೋ ಮೆಣಸಿನ್ಕಾಯಿ, ಕರಿಬೇವು, ಒಂದು ಚಿಕ್ಕ ಈರುಳ್ಳಿ, ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಹಸಿ ಸ್ಮೆಲ್ ಹೋದ್ಮೇಲೆ ಇದಕ್ಕೆ ನಾವು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ಸೇರ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಬಂದು ಜಾಸ್ತಿ ಕುದಿಸ್ಕೋಬಾರ್ದು, ಒಂದೇ ಒಂದು ಕುದಿ ಬರಬೇಕಷ್ಟೇ. ಆ ಒಗ್ಗರಣೆ ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಒಂದು ಕುದಿ ಬರ್ತದೆ, ಒಂದು ಕುದಿ ಇನ್ನೇನು ಬರ್ತಾಯಿದೆ ಅಂದಂಗೆ ಆ ಸ್ಟವ್ ಆಫ್ ಮಾಡಿದ್ರೆ ಆಯಿತು. ಇಲ್ಲಿ ಸೈಡಲ್ಲಿ ಅನ್ನಕ್ಕೂ ಇಟ್ಟಿದ್ದೆ, ಅನ್ನನೂ ರೆಡಿ ಆಗಿದೆ. ಸೊ ಮುದ್ದೆ ಮಾಡೋಣ ಅಂದ್ಕೊಂಡೆ, ಟೈಮ್ ಇರಲಿಲ್ಲ. ಸರಿ ಅವ್ರಿಗೆ ಹೇಳಿದ್ದೆ, ಸರಿ ಅದನ್ನೇ ಅಡ್ಜಸ್ಟ್ ಮಾಡ್ಕೊ ಅಂತಂದ್ಬಿಟ್ಟು. ಸೊ ಸರಿ ಅಂತಂದ್ಬಿಟ್ಟು ನಾನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋದಿತ್ತು. ಸೊ ಹಂಗಾಗಿ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೆ. ನಂದು ಬ್ರಷಸ್ ಕೂಡ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಲಾಸ್ಟ್ ಟೈಮ್ ಯಾವುದೋ ಮೇಕಪ್ಗೆ ಹೋಗ್ಬಿಟ್ಟು ಕ್ಲೀನೇ ಮಾಡಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಸೊ ಸರಿ ಅದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಅದು ಕೂಡ ಆವಾಗೇ ನೆನಪಾಯಿತು ನನಗೆ. ನಿಜವಾಗ್ಲೂ ಹೇಳ್ತೀನಿ, ಟೆನ್ ತರ್ಟಿ ಲೆವೆನ್ ಆಗೋಗಿದೆ ಟೈಮು, ಆವಾಗ ಮಾಡ್ಕೋತಾ ಇದ್ದೀನೆಲ್ಲ. ಏನು ಮಾಡೋದು, ಮಕ್ ಮಗು ಇದ್ದಾಗ ಮನೇಲಿ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗೆ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಾನು ಆಚೆನೂ ಸ್ವಲ್ಪ ಶಾಪಿಂಗು ಅದು ಇದು ಅಂತೆಲ್ಲ ಹೋಗಿದ್ನಲ್ವ, ಅಲ್ಲಿ ಇಲ್ಲಿ ಅದೇ ಟೈಮ್ ವೇಸ್ಟ್ ಆಯಿತು. ಮತ್ತು ಪ್ರೀ ಪ್ಲೇಟಿಂಗು ಅದು ಇದು ಅಂತ ಇತ್ತಲ್ವ, ಸೊ ಹಂಗಾಗಿ ಅಲ್ಲೇ ಲೇಟ್ ಆಗೋಯಿತು.
ಸರಿ ಅಂತ ಎಲ್ಲ ಬ್ರಷಸ್ನೆಲ್ಲ ಎಷ್ಟೊತ್ತಾದರೂ ಆಗಲಿ ಇವತ್ತು ನಾನು ಬೆಳಗ್ಗೆಗಾದರೆ ಆಗೋದೇ ಇಲ್ಲ. ಬೆಳಗ್ಗೆಗೆದ್ದು ಮಾಡ್ಕೋತೀವಿ ಅಂದರೆ ಇನ್ನು ಸ್ನಾನ, ಮಗು ಸ್ನಾನ, ಇನ್ನು ರೆಡಿ ಆಗು, ಅದಕ್ಕೂ ಇದಕ್ಕೂ ಹಂಗೆ ಟೈಮ್ ಆಗೋಗ್ಬಿಡುತ್ತೆ. ಸರಿ ಎಷ್ಟೊತ್ತಾದರೂ ಆಗಲಿ ಇವತ್ತು ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನಿಜವಾಗ್ಲೂ ಬೆನ್ನು ತುಂಬಾ ನೋವು ಬರ್ತಿತ್ತು ನನಗೆ. ಇವಳು ಡೆಲಿವರಿ ಆದಮೇಲಂತೂ ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಬರುತ್ತೆ ನನಗೆ. ಸೊ ಸಿಕ್ಕಾಪಟ್ಟೆ ಕುತ್ಕೊಳ್ಳೋಕೆ ಕೂಡ ಆಗ್ತಾಯಿಲ್ಲ ನನಗೆ. ಬಟ್ ಆದರೂ ಒಂದು ಹಠ, ಮಾಡಿ ಮುಗಿಸ್ಬೇಕು ಮಾಡಿ ಮುಗಿಸ್ಬೇಕು ಅಂತ. ಅದಕ್ಕೆ ಸರಿ ಎಷ್ಟೊತ್ತಾದರೂ ಆಗಲಿ ಅಂತ ಮಾಡ್ತಾಯಿದ್ದೆ. ನನ್ನ ಮಗಳು ಕೂಡ ಮಧ್ಯಾಹ್ನ ಸ್ವಲ್ಪ ಲೇಟಾಗೇ ಎದ್ಲು ಮಲಗಿ. ಸೊ ಹಂಗಾಗಿ ಅವಳು ಆಟಾಡ್ಕೊಂಡಿರ್ತಾಯಿದ್ಲು. ಅವಳ್ದೇನು ನನಗೆ ಟೆನ್ಷನ್ ಇಲ್ಲ, ಆರಾಮಾಗಿ ಆಟಾಡ್ಕೊಂಡಿದ್ಲು. ಸರಿ ಇನ್ನೇನು ಮಾಡೋಂತ ಎಲ್ಲ ಮುಗಿಸ್ಕೊತಾ ಇದ್ದೆ. ಸೊ ನಾನಿನ್ನೂ ಪ್ರಿಪ್ರೇಷನ್ vlog ಇದು. ಸೊ ನಾನಿನ್ನೂ ಯಾವ ರೀತಿ ನಾನು ಪೋರ್ಟ್ಫೋಲಿಯೋ ಶೂಟ್ನ ಅಟೆಂಡ್ ಮಾಡಿದ್ದೀನಿ, ಯಾವ ರೀತಿ ಎಲ್ಲ ಬಂದಿದೆ, ಯಾರು ಮಾಡೆಲ್ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ಸೊ ಫುಲ್ಲು ಅಷ್ಟು ಮುಗಿಸೋ ಅಷ್ಟರಲ್ಲಿ ಫುಲ್ ಟಯರ್ಡಾಗೋಗಿತ್ತು. ನೋಡಿ ನನ್ನ ಫೇಸ್ ಹೇಗಾಗೋಗಿದೆ ಅಂತ ಅಂದ್ಬಿಟ್ಟು ಫುಲ್ ಅಂದರೆ ಫುಲ್ ಟಯರ್ಡಾಗೋಗಿತ್ತು. ನನ್ನ ಮಗುಗಳು ಕೂಡ ಮಮ್ಮಿ ಜಿಜ್ಜಿ ನಿದ್ದೆ ನಿದ್ದೆ ಅಂತ ಇದ್ಲು. ಸೊ ಇಷ್ಟೇ ಇವತ್ತಿನ vlog. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ನಿಮ್ಮ ಸಪೋರ್ಟಿಂದ ನಾನು ತುಂಬ ಬೆಳೆಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. So thanks for watching. Thank you so much.